Israel Iran ನಡುವೆ ಯುದ್ಧ ಮುಂದುವರಿತಾ ಇದೆ. ಯುದ್ಧ ಮುಂದುವರಿಯುತ್ತಿರುವಂತೆಯೇ ಇರಾನ್ನ ಸರ್ಕಾರಿ ಟಿವಿ, ಇಂಟರ್ನೆಟ್ಗಳ ಮೇಲೆ ಸೈಬರ್ ದಾಳಿ ಶುರುವಾಗಿದೆ. ಇಲ್ಲಿ ಜನ iran ಸರ್ಕಾರದ ವಿರುದ್ಧ ದಂಗೆ ಏಳುವಂತೆ ಕರೆ ಕೊಡಲಾಗಿದೆ. ಹೆಣ್ಣು ಮಕ್ಕಳು ಕೂದಲು ಕತ್ತರಿಸಿಕೊಳ್ಳುವಂತಹ ದೃಶ್ಯವನ್ನ ಇಲ್ಲಿ ಪ್ರಸಾರ ಮಾಡಲಾಗ್ತಾ ಇದೆ. iran ಸರ್ಕಾರದ ವಿರುದ್ಧವಾಗಿ ಸಾಕಷ್ಟು ವಿಡಿಯೋಗಳನ್ನ ಪೋಸ್ಟ್ ಮಾಡಲಾಗ್ತಾ ಇದೆ. ಅಲ್ಲಿ ನೋಡಿ, iran ಸರ್ಕಾರದ ವಿರುದ್ಧವಾಗಿ ಅಲ್ಲಿನ ಜನ ದಂಗೆ ಏಳಿ ಅಂತ ಹೇಳಿ ಈ ಒಂದು ತಂತ್ರವನ್ನು ಕೂಡ ಅನುಸರಿಸಲಾಗ್ತಾ ಇದೆ. ಸೈಬರ್ ದಾಳಿ ಆಗ್ತಾ ಇದೆ. ಹೆಣ್ಣು ಮಕ್ಕಳು ಕೂದಲು ಕತ್ತರಿಸಿಕೊಳ್ಳುವಂತಹ ದೃಶ್ಯವನ್ನ ಇಲ್ಲಿ ಪ್ರಸಾರ ಮಾಡಲಾಗ್ತಾ ಇದೆ. iran ಸರ್ಕಾರದ ವಿರುದ್ಧವಾಗಿ ಜನ ದಂಗೆ ಏಳಿ ಅಂತ ಹೇಳಿ, ಜನ ದಂಗೆ ಎದ್ರು ಅಂತ ಹೇಳಿದ್ರೆ ಜನಗಳ ಸಹಕಾರ ಇಲ್ಲದೆ ಎಂಥದೇ ಸರ್ಕಾರ ಇದ್ರೂ ಕೂಡ ಸರ್ಕಾರಕ್ಕೆ ಪೆಟ್ಟು ಬೀಳುತ್ತೆ. iran ಸರ್ಕಾರಿ ಟಿವಿ, ಇಂಟರ್ನೆಟ್ಗಳ ಮೇಲೆ ಸೈಬರ್ ದಾಳಿ ಜೋರಾಗಿದೆ.
هک کرده، اسرائیل هک کرده.
هسته‌ای می‌کنند، به جای اینکه در زیرساخت‌های آموزش و پزشکی برای رفاه بشر سرمایه گذاری کنند.
چیزو نداری آنتن ایرانو؟ چرا نداری؟
همچنین بر کسی پوشیده نیست که چند روز پیش این وضعیت شروع به تغییر کرد.
قطع کردم.
افسران.